ನಿಜಾರ್ಥ ಸಾಧನೆ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ ಹದಿನೈದು ನಂಬರ್ ಕಾಂತಾಬಾರ ಕರೆಕ್ಟ್. ಕೋಚಿ ಭಾಸ್ಕರ್ ಸುಬ್ಬಯ್ಯ ಕೋಟೆ ಅಂದ್ರೆ ಬುಧವಾರ ಕರೆಕ್ಟ್. ಬುಧವಾರ ಫೈನಲ್ ಸಾಲೆ ಕಾಂತಾಬಾರ ಕರೆಕ್ಟ ಕಾಂತಾಬಾರ ಕರೆಕ್ಟ ಕಾಂತಾಬಾರ ಕರೆಕ್ಟ. ವಿಜಯ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ ಹದಿನೈದು ನಂಬರ್ ಇತಿಹಾಸ ಪ್ರಸಿದ್ಧವಾದ ಐಕಳ ಭಾಗದ ಕಾಂತಾಬಾರ ಬುಧಬಾರ ಜೋಡುಕರೆ ಕಮಲಕೂಟದ ಬಲ್ಲವಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪುಗಳಿನ ಬಿಜಾ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ ಹದಿನೈದು ನಂಬರ್ ಗಿಡವಿದ್ದಾರೆ ವಿಜಯ ಶ್ರೀನಿವಾಸ್ ಗೌಡರು. ಬುಧಬಾರ ಕರೆಕ್ಟ್ ಹತ್ರ ಕೋಚೇರಿ ಹತ್ರ ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ ಇತಿಹಾಸ ಪ್ರಸಿದ್ಧ ಬಾವಿನ ಐಕಳ ಭಾಗದ ಕಾಂತಾಬಾರೆ ಬುಧಬಾರೆ ಜೋಡುಕೊರೆ ಕಮಲಕೂಟದ ಬಲ್ಲದ ಬಲ್ಲ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ತೀರ್ಪುಗಳಿನ ಕೋಚೇರಿ ಹತ್ರ ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ ಎರಡನೇ ಕಚ್ಚಬದ ಪೆರುಮಾಳ್ ಕೃತಿಕ್ ಗೌಡರು. ಹನ್ನೊಂದು ನಲವತ್ತ ಒಂದು ಹನ್ನೊಂದು ಎಂಬತ್ತೆಂಟು. ಎಂಬತ್ತು ಬರ್ಗಬತ್ತು ಕಲ್ಲಬಾಬು ಶ್ರೀಕಾಂತ್ ಸಂದೀಪ್ ಶೆಟ್ಟರ್ ಎಲ್ಲಿಗೆ ಕಾಂತಾಬಾರಕರೆ ಬೆಳೆಯತರರು ಪುತ್ತಿಗುತ್ತು ಕೌಶಿಕ್ ದಿನಕರ ಬಿ ಶೆಟ್ಟರ್ ಹದಿನೇಳು ಬುಧಬಾರಕರೆ ಬಲ್ಲದ ಫೈನಲ್ ಸ್ಪರ್ಧೆ. ಸಮ ಸಮ ಹನ್ನೊಂದು ತೊಂಬತ್ತ ಒಂದು ಹನ್ನೊಂದು ತೊಂಬತ್ತ ಒಂದು ಸಮ ಸಮ. ಎಂಬತ್ತುವರೆಗೆ ಬಿಟ್ಟು ಕಲ್ಲಬಾಬು ಶ್ರೀಕಾ ಸಂದೀಪ್ ಶೆಟ್ಟರ್ನೆಲ್ಲ ಬೆಳಗಾವಿ ತೆರೀರಿ ಪುತ್ತಿಗೆ ಕೌಶಿಕ್ ದಿನಕರ ಬಿ ಶೆಟ್ಟರ್ ಎರಡನೇ ನಂಬರ್ ಇರಲಿಲ್ಲ. ಫೈನಲ್ ಸ್ಪರ್ಧೆ ಹನ್ನೊಂದು ತೊಂಬತ್ತೊಂದು ಹನ್ನೊಂದು ತೊಂಬತ್ತೊಂದು ಸಮ ಸಮ ಬರ್ತದೆ. ನಾನೆಲ್ಲ ಸ್ಪರ್ಧೆ ನಿಗಿಸ್ತಾರೆ ಅವರು.
ನಾಯರ್ ವಿಭಾಗದ ಎಣ್ಪತ್ತೈದು ಜೊತೆಯಲ್ಲೂ ಕೂಟೋಡು ಭಾಗವಹಿಸಾದಿತ್ತ. ರಡ್ಡು ಜೊತೆಯಲ್ಲೂ ಫೈನಲ್ ಪ್ರವೇಶ ಮಂತದ್ದು ಒಂದನೇ ಬಹುಮಾನ ಎರಡನೇ ಬಹುಮಾನದ ಸ್ಪರ್ಧೆಡುಳ್ಳೇರು.
ಮುನಿಯಾಲ್ ಉದಯ ಕುಮಾರ್ ಶೆಟ್ಟರ್ ಒಂಜನ ನಂಬರ್ದಲ್ಲಿ ಬುಧವಾರ ಕರೆಕ್ಟ್. ವಿಜಯ ಪ್ರಸಾದ್ ಇಲ್ಲ ಪ್ರಸಿದ್ಧ ಶೆಟ್ಟರ್ ಕಾಂತಾಬಾರ ಕರೆಕ್ಟ್. ನಾವರ್ದ ಫೈನಲ್ ಸಾಲೆ.
ಬುಧಬಾರ ಕರೆತ್ತ ಬುಧಬಾರ ಕರೆತ್ತ ಮುನಿಯಾಲ್ ಉದಯ್ ಕುಮಾರ್ ಶೆಟ್ನ ಒಂದನೇ ನಂಬರ್ ದರ್ಲು ಹನ್ನೊಂದು ತೊಂಬತ್ತೈದು ಹನ್ನೆರಡು ಮೂವತ್ತ ಎಂಟು. ಭಾಗವಹಿಸಿದ ಎൺಪತ್ತ ಐದು ಜೊತೆ ನಾವೆರದ ಇಲ್ಲಿರ್ಲಿಡೆ ಇತಿಹಾಸ ಪ್ರಸಿದ್ಧವಾಯಿನ ಐಕಳ ಭಾವದ ಕಾಂತಾಬಾರೆ ಬುಧಬಾರೆ ಜೋಡುಕರೆ ಕಮಲಕೂಟದ ನಾವೆರ್ದ ಎಲ್ಲಿ ವಿಭಾಗದ ಒಂದನೇ ಬಹುಮಾನ ಮುನಿಯಾಲ್ ಉದಯ ಕುಮಾರ್ ಶೆಟ್ನ ಒಂದನೇ ನಂಬರ್ದರ್ಲಿಗೆ. ಒಂದನೇ ಬಹುಮಾನದ ಮುನಿಯಾಲ್ ಉದಯ ಕುಮಾರ್ ಶೆಟ್ನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಮಾಸ್ತಿಕಟ್ಟೆ ಕುಂದಬಾರನ್ನಡಿ ಸ್ವರೂಪರು. ಕಾಂತಾಬಾರೆ ಕರೆಕ್ಟ್ ಬತ್ತನ ಮಿಜಾರ್ ಪ್ರಸಾದ್ ನಿಲಯ ಪ್ರಸಿದ್ಧ ಶೆಟ್ರನಿರ್ಲಿಕ್ಕೆ ಇತಿಹಾಸ ಪ್ರಸಿದ್ಧವಾಯಿನ ಐಕಳ ಭಾವದ ಕಾಂತಾಬಾರೆ ಬುಧಬಾರೆ ಜೋಡುಕರೆ ಕಮಲಕೂಟದ ನಾಯರದ ಎಲ್ಲಿ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನ ಮಿಜಾರ್ ಪ್ರಸಾದ ನಿಲಯ ಪ್ರಸಿದ್ಧ ಶೆಟ್ಟರ ಎರ್ಲಗಿಡ ಏನಾರು ಮಿಜಾರ ಶೆಪ್ರ ಶ್ರೀನಿವಾಸ್ ಗೌಡರು.
ಬುಳಿಯರೇ.
ನಾರಗುತ್ತು ಕುವತ್ತ ಬಯಲಾಗಲೇ ಬೂದಾಬಾರ ಕರೆಕ್ಟ್, ಬೋಳಾರದಾಗಲೇ ಕಾಂತಾಬಾರ ಕರೆಕ್ಟ್. ಅಡಬಲ ವಿಭಾಗದ ಫೈನಲ್ ಸ್ಪರ್ಧೆ. ಕಾಂತಾಬಾರ ಕರೆಕ್ಟ್, ಕಾಂತಾಬಾರ ಕರೆಕ್ಟ, ಕಾಂತಾಬಾರ ಕರೆಕ್ಟ. ಬೋಳಾರ ತ್ರಿಶಾಲ್ ಕೆ ಪೂಜಾರಿನ ಎರಡು ನಂಬರ್ದಲ್ಲೂ ಇತಿಹಾಸ ಪ್ರಸಿದ್ಧವಾದ ಐಕಳ ಭಾವದ ಕಾಂತಾಬಾರ ಬೂದಾಬಾರ ಜೋಡುಕರ ಕಮಲಕೂಟದ ಭಾಗವಹಿಸುವ ಅಡ್ಡಬಲ ವಿಭಾಗದ ಆದಿ ಜೊತೆ ಇನಿತ ಕೂಟದ ಒಂದನೇ ಪ್ರಮಾಣ ಬೋಳಾರ ತ್ರಿಶಾಲ್ ಕೆ ಪೂಜಾರಿನ ಎರಡು ನಂಬರ್ದಲ್ಲಿ. ಬೂದಾಬಾರ ಕರೆಕ್ಟ್ ಬತ್ತಿನ ನಾರಗುತ್ತು ಕುವತ್ತ ಮೇಲು ಸಂತೋಷ್ ಕುಮಾರ್ ರೈ ಕಳ್ಳರ್ಲಿ ಇನಿತ ಕೂಟದ ಅಡ್ಡಬಲ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನ ತೀರ್ಪಡೆಯ ಬೋಳಾರ ತ್ರಿಶಾಲ್ ಕೆ ಪೂಜಾರ್ನ ಎರಡು ನಂಬರ್ದಲ್ಲಿ ನಾರು ಬೈಂದೂರು ಮಹೇಶ್ ಪೂಜಾರ್. ಎರಡನೇ ಬಹುಮಾನ ತೀರ್ಪಡೆಯ ನಾರಗುತ್ತು ಕುವತ್ತ ಮೇಲು ಸಂತೋಷ್ ಕುಮಾರ್ ರೈ ಬೋಲಾರದ ಗಿಡನಾರು ಬರ್ಕಲ ಪಾಂಡು. ಹನ್ನೊಂದು ಪಾಯಿಂಟ್ ಆರು ಎಂಟು, ಹನ್ನೆರಡು ಪಾಯಿಂಟ್ ನಾಲ್ಕು ಏಳು.
ಬೆಲ್ಲಿ ಬರ್ದಕ್ಲ ಎಲ್ಲಾರು ಬೆಲ್ಲಿ ಬರ್ದಕ್ಲೆ ದಾದೆ ಫೈನಲ್ ಜೊತೆ ನೇರ್ಲೊಂಜಿ ಅಲ್ಲೇ ಬರ್ತಾರೆ.
ಬಿಡ್ತೀರಿ. ಬೆಳ್ಳಿಪ್ಪಾಡಿ ಕಲ್ಪಕೇಶ್ ಭರತ್ ಕೇಶವ ಮಾತು ಭಂಡಾರನಲ್ಲಿ ಕಾಂತಾಬಾರ ಕರೆಕ್ಟ್. ಕಟ್ಟಬದ ಪರಂಗಾಲು ಬಾಬು ತನ್ನೆಪ್ಪ ಗೌಡರಲ್ಲಿ ಬೂದಾಬಾರ ಕರೆಕ್ಟ್. ನಾವರದ ಮಲೆ ವಿಭಾಗದ ಫೈನಲ್ ಸ್ಪರ್ಧೆ. ಕಾಂತಾಬಾರ ಕರೆಕ್ಟ, ಕಾಂತಾಬಾರ ಕರೆಕ್ಟ, ಕಾಂತಾಬಾರ ಕರೆಕ್ಟ. ಬೆಳ್ಳಿಪ್ಪಾಡಿ ಕೈಪ ಭರತ್ ಕೇಶವ ಮಾಂಸ ಭಂಡಾರನಲ್ಲಿ ನಲವತ್ತೆರಡನೇ ವರ್ಷದ ಐಕಳ ಭಾವದ ಕಾಂತಾಬಾರ ಬೂದಾಬಾರ ಜೋಡುಕರ ಕಮಲಕುಟ್ಟದ ಭಾಗವಹಿಸಿದ ನಾವರ್ದ ವಿಭಾಗದ ಇರುವತ್ತೆರಡು ಜೊತೆಯಲ್ಲಿ ಉನ್ನತ ಕೂಟದ ಒಂದನೇ ಬಹುಮಾನ.
ಬಿಲ್ಲಿಪ್ಪಾಡಿ ಕೈಪ ಭರತ್ ಕೇಶವ ಮಗ್ಗು ಭಂಡಾರನಲ್ಲಿಗೆ. ಬೂದಾಬಾರ ಕರೆಕ್ಟ್ ಬರ್ತನ ಕಟ್ಟಬಲ ಪೆರಂಗಾಲು ಬಾಬು ಕನ್ನಪ್ಪ ಗೌಡರನಲ್ಲಿಗೆ ನಾವರ್ಗಮಲ ವಿಭಾಗದ ಇನಿತ ಕೂಟದ ಎರಡನೇ ಬಹುಮಾನ. ಹನ್ನೊಂದು ಪಾಯಿಂಟ್ ನಲವತ್ತ ಐದು, ಹನ್ನೊಂದು ಪಾಯಿಂಟ್ ಅರವತ್ತ ಆರು. ಒಂದನೇ ಬಹುಮಾನ ತೀರ್ಪಡಿನ ಬಿಲ್ಲಿಪ್ಪಾಡಿ ಕೈಪ ಭರತ್ ಕೇಶವ ನಾಲ್ಕು ಭಂಡಾರನಲ್ಲಿ ಗಿಡನಾರು ವಿಜಯರಾಶ್ವತ್ಪುರ ಶ್ರೀನಿವಾಸ್ ಗೌಡರು. ಎರಡನೇ ಬಹುಮಾನ ತೀರ್ಪಡಿನ ಕಟ್ಟಬದ ಪೆರಂಗಾಲು ಬಾಬು ಕನ್ನಪ್ಪ ಗೌಡರನಾರು ಗಿಡನಾರು ಕಟ್ಟಬದ ಪೆರಂಗಾಲು ಕೃತಿಕ್ ಗೌಡರು.
ಮದ್ಮಲ್ಲ ಮದ್ಮೆ ತಮ್ಮಲೆ.
ಎಂಬತ್ತು ಬರಕ ಮತ್ತು ಕಲ್ಲ ಬಾಬು ಶೇಖ ಸಂದೀಪ್ ಶೆಟ್ಟರ್ನಲ್ಲಿ ಕಂಡ ಬಾರ ಕರೆಕ್ಟ್. ಬೆಳಗಾವಿ ಕರೆಕ್ಟ್ ಪುತ್ತಿಗೆ ಕೌಶಿಕ್ ದಿನಕರ್ ಬಿ ಶೆಟ್ಟರ್ನ ಎರಡ ನಂಬರ್ದಲ್ಲಿ ಬುಧಾಬಾರ ಕರೆಕ್ಟ್. ಬೆಳಗಲಿ ಭಾಗದ ಫೈನಲ್ ಸ್ಪರ್ಧಾ. ಬುಧಾಬಾರ ಕರೆಕ್ಟ, ಬುಧಾಬಾರ ಕರೆಕ್ಟ, ಬುಧಾಬಾರ ಕರೆಕ್ಟ. ಬೆಳಗಾವಿ ಕರೆಕ್ಟ್ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ನ ಎರಡ ನಂಬರ್ದಲ್ಲಿ ನಲವತ್ತೇಳು ವರ್ಷದ ಕಾಂತಾಬಾರ ಬೂದಾಬಾರ ಜೋಡುಕರ ಕಂಬಳಕೂಟದ ಭಾಗವಹಿಸೋಣ ಬೆಳಗಲಿ ಭಾಗದ ಇರುವತ್ತೆರಡು ಜೊತೆಯಲ್ಲಿ ವಿನಿತ ಕೂಟದ ಒಂದನೇ ಬಹುಮಾನ ಬೆಳಗಾವಿ ಪರಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬಿ ಶೆಟ್ಟರ್ನ ಎರಡನೇ ನಂಬರ್ದಲ್ಲಿ. ಕಾಂತಾಬಾರ ಕರೆಕ್ಟ್ ಬತ್ತನ ಎಂಬತ್ತು ಬರಕ ಕಲ್ಲ ಪಾಪು ಶ್ರೀಕಾ ಸಂದೀಪ್ ಶೆಟ್ಟರ್ನಲ್ಲಿಗೆ ಇಳಿತ ಕೂಟದ ಬೆಳಗಲಿ ಭಾಗದ ಎರಡನೇ ಬಹುಮಾನ. ಹನ್ನೊಂದು ಪಾಯಿಂಟ್ ಐದು ಎರಡು, ಹನ್ನೊಂದು ಪಾಯಿಂಟ್ ಎಪ್ಪತ್ತ ಒಂದು. ಒಂದನೇ ಬಹುಮಾನ ತೀರ್ಪಡೋಣ ಬೆಳಗಾವಿ ಪೆರೇರಿ ಪುತ್ತಿಗೆ ಹೊತ್ತು ಕೌಶಿಕ್ ದಿನಕರ ಬಿ ಶೆಟ್ಟರ್ನ ಎರಡನೇ ನಂಬರ್ದಲ್ಲಿ ಗಿಡನಾರು ಮಂಗಲ್ಪಾಡಿ ರಕ್ಷಿತ್ ಶೆಟ್ರು. ಎರಡನೇ ಬಹುಮಾನ ತೀರ್ಪಡೋಣ ಎಂಬತ್ತು ಬರಕ ಕಲ್ಲ ಪಾಪು ಶ್ರೀಕಾ ಸಂದೀಪ್ ಶೆಟ್ಟರ್ನ ಎರಡನೇ ಗಿಡನಾರು ಬೈಂದೂರು ವಿಶ್ವನಾಥ ದೇವಾಡಿಗೆರೆ. ಇರ್ಲು ಆತ ಸ್ಪೀಡ್ ಪಾಲ್ ಬನ್ನ ಕೈತ ಪಿರವರು ಗಿಡವನಂಚಿನ ಆ ಬಿರ್ಸರು ತಂಕೋಡು ಗಿಡ ಗಿಡ ಅಗ್ರ ಗಟ್ಟಿ ಚಪ್ಪಾಳೆ.